Hello friends, welcome to my YouTube channel. ನಾನಿವತ್ತು ಬಿಸಿ ರೊಟ್ಟೆ ಈ ಜೊತೆ ಈ ಥರ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದರೆ ನೀವು ಎಷ್ಟು ರೊಟ್ಟಿ ತಿಂತೀರೋ ನಿಮಗೆ ಗೊತ್ತಾಗಲ್ಲ. ನಾವು ರೊಟ್ಟಿ ಇಷ್ಟಪಡಲ್ಲ ಅನ್ನೋರು ಸಹಿತ ಈ ಸೊಪ್ಪಿನ ಪಲ್ಯ ಮಾಡಿದ್ರೆ ಅಷ್ಟು ನಾಲ್ಕೈದು ರೊಟ್ಟಿ ಜಾಸ್ತಿನೇ ತಿನ್ಬೋದು. ಬಿಸಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು ಸೊಪ್ಪಿ. ನಾವು ಇದನ್ನು ಕೀರ್ಸಾಲಿ ಅಂತ ಕರಿತೀವಿ. ಕೀರ್ಸಾಲಿ ಸಿಗುತ್ತೆ ಇದು ಮಾರ್ಕೆಟ್ ಒಳಗೆ ಎಲ್ಲ ಕಡೆ ಬಂದಿರುತ್ತೆ, ಸಂತೆ ಒಳಗೂ ಸಿಗುತ್ತೆ. ಕೀರ್ಸ್ಗಾಲಿ ಅಂತಲೂ ಕರಿತೀವಿ. ನೋಡಿ, ಇದು ಹೇಗೆ ಮಾಡೋದಪ್ಪ ಅಂತಂದರೆ, ಈಗ ಒಂದು ಕಟ್ಟನ್ನು ಕೀರ್ಸ್ಕಾಲಿನ ಈ ಥರ ಎಲ್ಲ ಬಿಡಿಸಿಟ್ಕೊಂಡಿರ್ಬೇಕು. ಅದಕ್ಕೆ ಎರಡು ಗಡ್ಡೆ ಅಂದರೆ ನೀವು ಈರುಳ್ಳಿ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ. ಇದಕ್ಕೆ ಜಾಸ್ತಿ ಯಾವ ಐಟಮ್ಸು ಬೇಕಾಗಿಲ್ಲ, ಮಸಾಲೆನೂ ಬೇಕಾಗಿಲ್ಲ. ನೋಡಿ, ಈ ಥರ ಸೊಪ್ಪನ್ನು ಚೆನ್ನಾಗಿ ಬಿಡಿಸಿಟ್ಕೊಂಡು ರಾತ್ರಿನೇ ತೊಳೆದಿಟ್ಕೊಂಡ್ರೆ ಬೆಳಗ್ಗೆ ಅನ್ನತ್ತಲೇ ಅರಳಿಬಿಟ್ಟಿರುತ್ತೆ. ಇದಕ್ಕೆ ಒಂದು ಗಡ್ಡೆ ಈರುಳ್ಳಿನ ಆದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಕಾದಿರೋ ಎಣ್ಣೆ ಒಳಗೆ ಸಣ್ಣದಾಗಿ ಕಟ್ ಮಾಡಿರೋ ಅಂತ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೆಂಪು ಬಣ್ಣ ಬರಬೇಕದು ಅಲ್ಲಿವರೆಗೂ. ಅಂದ್ರೆ ನಾವು ಪಲ್ಯ ತಿನ್ಬೇಕಾದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ ಮತ್ತು ಸ್ಮೆಲ್ಲನ್ನು ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ಲೇಮು ಕಡಿಮೆ ಇರಬೇಕು. ಇಲ್ಲಿ ನಾನು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಟಪಟ ಅನ್ನಲಿ. ನೋಡಿ, ಅಂದ್ರೆ ಉರಿನ ಸ್ವಲ್ಪ ಕಡಿಮೆ ಇಟ್ಕೊಂಡೇ ಇದನ್ನು ಮಾಡಿರಿ, ಇಲ್ಲ ಬೆಳ್ಳುಳ್ಳಿ ಸೀದೋಗ್ಬಿಡ್ತಾವೆ. ನೋಡಿ, ಈ ಥರ ಕೆಂಪು ಕಲರ್ ಒಳಗೆ ಕನ್ ಬ್ರೌನ್ ಕಲರ್ ಒಳಗೆ ಬರಬೇಕು. ಈಗ ಇದಕ್ಕೆ ನಾವೇನು ಎರಡು ಗಡ್ಡೆ ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ವೋ, ನೀವು ಒಂದು ಗಡ್ಡೆ ಬೇಕಾದ್ರೆ ಒಂದು ಗಡ್ಡೆ ಹಾಕ್ಕೊಳ್ರಿ. ಈ ಪಲ್ಯಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿನೇ ಇರಲಿ, ಚೆನ್ನಾಗಿರುತ್ತೆ. ಇಲ್ಲಿ ಮೇನ್ ಸ್ಟೆಪ್ಪಪ್ಪ ಅಂತಂದರೆ ಇವು ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಏನು ಚೆನ್ನಾಗಿ ಎಣ್ಣೆ ಒಳಗೆ ಕುದಿಬೇಕು. ನೀರನ್ನು ಸ್ವಲ್ಪ ಮುಟ್ಟಿಸ್ಬಾರ್ದು ಇದಕ್ಕೆ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ, ಸ್ವಲ್ಪ ಜ ಎಣ್ಣೆ ಜಾಸ್ತಿನೇ ಇರಲಿ. ಇದು ಸೊಪ್ಪಿನ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಎಣ್ಣೆ ಎಣ್ಣೆ ಒಳಗೆ ಅದು ಸೊಪ್ಪು ಕುದಿಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಬೆಂದ ಮೇಲಿನ ಸೊಪ್ಪನ್ನು ಹಾಕಬೇಕು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಸೊಪ್ಪನ್ನು ಹಾಕಬೇಕು. ನಾನು ಇಷ್ಟು ಸೊಪ್ಪು ಹಾಕಿದ್ರೂ ಲಾಸ್ಟಿಗೆ ಒಂದಿಬ್ಬರಿಗೆ ಆಗುವಷ್ಟು ಅಷ್ಟೇ ಆಗುತ್ತೆ ಇದು ಪಲ್ಯ ಎಲ್ಲ ಕರಗಿ. ಬೇಕಿದ್ದರೆ ನೋಡಿ.
ಎಷ್ಟು ಹಾಕಿದ್ಲಪ್ಪ ಅನ್ನಂಗೆ ಇರುತ್ತೆ ಇದು. ಆದರೆ ಅದೆಲ್ಲ ಕರಗಿದ ಮೇಲೆ ನೋಡಿ ಎಷ್ಟಾಯ್ತು ನೋಡಿರಿ. ಇದು ಕರಗಿದ ಮೇಲೆ ಸೊಪ್ಪೆಲ್ಲ ಕರಗಿದ ಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು, ಫಸ್ಟಿಗೆ ನಾವು ಉಪ್ಪು ಹಾಕಬಾರ್ದು. ಸ್ವಲ್ಪ ಸೊಪ್ಪೆಲ್ಲ ಕರಗಿದ ಮೇಲೆ ಸ್ವಲ್ಪ ಹಾಕಬೇಕು, ಯಾಕಂದ್ರೆ ಇದು ಜಾಸ್ತಿ ಉಪ್ಪನ್ನು ಹಿಡಿತೈತಿ. ಆದ್ದರಿಂದ ಒಂದು ಚಿಟಿಕೆಯಷ್ಟಾದರೂ ಸಾಕು ಇದಕ್ಕೆ, ಯಾಕಂದರೆ ಇದು ಇನ್ನೂ ಬೇಯಬೇಕಿದು. ಇದು ಚೆನ್ನಾಗಿ ಕಡಿಮೆ ಉರಿಯೊಳಗೆ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಟ್ರೆ ಸಾಕು. ನೀವು ಎಷ್ಟೊತ್ತು ಜಾಸ್ತಿ ಕುದಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲಿವರೆಗೆ ಕುದಿಸ್ಬೇಕಪ್ಪ ಅಂದರೆ ಇದು ಲಾಸ್ಟಿಗೆಲ್ಲ ನೀರನ್ನು ಬಿಡುತ್ತೆ ಸೊಪ್ಪು. ಬರ್ತಾ ಬರ್ತಾ ಸ್ವಲ್ಪ ನೀರು ಬಿಡುತ್ತೆ ಮತ್ತು ತಳ ಎಲ್ಲ ಹತ್ಕೊಳ್ಳೋದೇ ಇಲ್ಲ. ಅಲ್ಲಿವರೆಗೆ ಇದನ್ನು ಬೇಯಿಸ್ಬೇಕು. ಇದನ್ನು ಕಡಿಮೆ ಉರಿ ಇಟ್ಕೊಂಡು ಪ್ಲೇಟನ್ನು ಮುಚ್ಚಿಬಿಡ್ಬೇಕು. ಒಂದು ಹತ್ತು ನಿಮಿಷ ಇದ್ರೂ ಚೆನ್ನಾಗಿರುತ್ತೆ. ಯಾಕಂದರೆ ಸೊಪ್ಪು ಎಷ್ಟು ಬೇಯ್ತೈತೋ ಬೆನ್ ಅಷ್ಟು ಚೆನ್ನಾಗಿ ರುಚಿ ಕೊಡುತ್ತದು. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಎಲ್ಲ ನೀರನ್ನು ಬಿಡಬೇಕದು. ನೋಡಿ ಅಲ್ಲೆಲ್ಲ ಯಾವ ಥರ ನೀರನ್ನು ಬಿಡ್ತಾ ಇದೆ. ಈ ಥರ ಚೆನ್ನಾಗಿ ಸ್ವಲ್ಪ ಕೈಯಾಡಿಸ್ಬೇಕು. ನೋಡೋಕ್ಕೆ ಒಂದು ದೊಡ್ಡ ಕಟ್ಟನೆ ಇತ್ತಿದು ಸೊಪ್ಪು, ಆದರೆ ಎಲ್ಲ ಕರಗಿ ಇಷ್ಟೇ ಆಯಿತು. ಇದನ್ನೇ ನಾವು ಐದಾರು ಜನ ಆರಾಮ್ ಊಟ ಮಾಡ್ಬೋದು. ನೋಡಿ ಈ ಥರ ನೀರು, ನೋಡಿ ಆ ಥರ ನೀರೆಲ್ಲ ಹೋಗ್ಬೇಕು. ಅಲ್ಲಿವರೆಗೆ ಇದನ್ನು ಬಾಡಿಸ್ಬೇಕು ಸ್ವಲ್ಪ. ಇದನ್ನು ಆರಾಮ್ ಐದು ಜನ ಉಣ್ಬೋದು. ಇದನ್ನು ನೋಡೋಕೆ ಸ್ವಲ್ಪ ಅನಿಸುತ್ತಾ, ಆದರೆ ತಿಂತಾ ತಿಂತಾ ಬಹಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ನೋಡಿ ಇದು ಕುದ್ದೈತೆ ಇಲ್ಲ ಅಂತಂದ್ರೆ ಬೆಂದೈತೋ ಇಲ್ಲ ಅಂತ ಈ ಥರ ನೋಡಬೇಕು ಎಲೆಯನ್ನು. ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ನಾ ಬಿಸಿ ರೊಟ್ಟಿ ಮಾಡಿದ್ದೆ ಇದ್ರ ಜೊತೆ. ನೀವು ಇದ್ರ ಜೊತೆ ನಾವು ಅನ್ನದ ಜೊತೆ ತಿಂತೀವಂದರೂ ಚೆನ್ನಾಗಿರುತ್ತೆ. ನಾವು ಬಿಸಿ ರೊಟ್ಟಿ ಮಾಡೋಕ್ಕಾಗಲ್ಲ ಅಂತಂದ್ರೇನ ನೀವು ಅನ್ನದ ಜೊತೆ ಟೇಸ್ಟ್ ಮಾಡ್ಬೋದು ಇದನ್ನು. ಬಿಸಿ ಅನ್ನದ ಜೊತೆ ಚೆನ್ನಾಗಿರುತ್ತೆ. ಬಿಸಿ ಅದಕ್ಕಿಂತ ಸ್ವಲ್ಪ ಬಿಸಿ ರೊಟ್ಟಿ ಮಾಡ್ಕೊಂಡ್ರೇ ಒಳ್ಳೇದು ಅನಿಸುತ್ತೆ, ಯಾಕಂದ್ರೆ ಇದ್ರೊಳಗೆ ಟೇಸ್ಟ್ ಕೊಡೋದು ಇದು. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.